ಅಂದರೆ ಈ ಒಂದು darshan ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಕ್ಷಣ ಕ್ಷಣಕ್ಕೂ ಕೂಡ charge sheet ಅಂಶಗಳು ಸ್ಫೋಟಕ, charge sheet ಅಂಶಗಳು ಬಹಿರಂಗ ಆಗ್ತಾ ಇದ್ದಾವೆ. ಅದು ಸ್ಫೋಟಕ ಅಂಶಗಳು. ರೇಣುಕಾಸ್ವಾಮಿ ಕೊಲೆಗೆ ಮೂಲ ಕಾರಣವೇ ಪವಿತ್ರ ಗೌಡನ. ರೇಣುಕಾಸ್ವಾಮಿಗೆ ಚಪ್ಪಲಿಯಿಂದ ಹೊಡೆದಿದ್ದ Pavitra Gowda charge sheet ಈಗ ಇರ್ತಕ್ಕಂಥ ಅನೇಕ ಅಂಶಗಳು. ಇನ್ನು ಘಟನೆ ವೇಳೆ ಆರ್ ಆರ್ ನಗರದ ಶೆಡ್ನಲ್ಲಿ ಪವಿತ್ರ ಕೂಡ ಹಾಜರ್. ರೇಣುಕಾಸ್ವಾಮಿ ಹಲ್ಲೆ ವೇಳೆ ಪವಿತ್ರ ಮೊಬೈಲ್ ಆ ಒಂದು ಸ್ಥಳದಲ್ಲಿ ಆಕ್ಟಿವ್ ಆಗಿತ್ತು. ಇನ್ನು ಟೆಕ್ನಿಕಲ್ ಎವಿಡೆನ್ಸ್ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು. ಇನ್ನು ಕೃತ್ಯ ನಡೆದ ಸ್ಥಳದಲ್ಲಿ ಪವಿತ್ರ ಇದ್ದಿದ್ದ ಸಿ ಸಿ ಟಿ ವಿ ಕೂಡ ಇತ್ತು, ಅದು ಕೂಡ ಈಗ ಕಲೆಕ್ಟ್ ಆಗಿರ್ತಕ್ಕಂಥದ್ದು. charge sheet darshan ಪಾತ್ರದ ಇಂಚಿಂಚು ಮಾಹಿತಿ. darshan ಅಂಡ್ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣ charge sheet ಸ್ಫೋಟಕೊಳ್ತಿವೆ, ಸ್ಫೋಟಕ ಅಂಶಗಳು ಬಹಿರಂಗಗೊಳ್ತಾ ಇದ್ದಾವೆ. ಈಗ ರೇಣುಕಾಸ್ವಾಮಿ ಕೊಲೆಗೆ ಮೂಲ ಕಾರಣವೇ ಪವಿತ್ರ ಗೌಡನ. ಈಗ ಪ್ರಸ್ತುತ ಇರ್ತಕ್ಕಂಥ ಎ ಒನ್ ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಒನ್ ಆರೋಪಿ ಪವಿತ್ರ ಗೌಡನೇ ಮೂಲ ಕಾರಣನ. ಇನ್ನು ಘಟನೆ ವೇಳೆ ಆರ್ ಆರ್ ನಗರದ ಶೆಡ್ನಲ್ಲಿ Pavitra Gowda ಕೂಡ ಹಾಜರ್. ಇತರ ಆರೋಪಿಗಳ ಜೊತೆ Pavitra Gowda ಕೂಡ ಅಲ್ಲಿದ್ದಿದ್ದು ಕಂಡು ಬಂದಿದೆ. ಅದು ಕೂಡ ಅಲ್ಲಿ ಆ ಒಂದು ಘಟನಾ ಸ್ಥಳದಲ್ಲಿ ಸಿ ಸಿ ಟಿ ವಿಯಲ್ಲಿ ಸೆರೆಯಾಗಿದೆ. ಅಷ್ಟೇ ಅಲ್ಲದೆ ಕೊಲೆ ಆರೋಪಿ Pavitra Gowda ಅವರ ಮೊಬೈಲ್ ಆ ಒಂದು ಘಟನಾ ಸ್ಥಳದಲ್ಲಿ ಆಕ್ಟಿವ್ ಆಗಿರ್ತಕ್ಕಂಥ ಮಾಹಿತಿ ಈಗ ಪೊಲೀಸರ ಕೈ ಸೇರಿರ್ತಕ್ಕಂಥದ್ದು. ಅಂದರೆ ಘಟನೆ ನಡೆದಂಥ ಸಂದರ್ಭದಲ್ಲಿ ಯಾರೆಲ್ಲ ಆರೋಪಿಗಳು ಅಲ್ಲಿದ್ದರು ಅಂತಕ್ಕಂಥ ಒಂದು ಸಿ ಡಿ ಆರನ್ನು ಪೊಲೀಸರೀಗ ಕಲೆಕ್ಟ್ ಮಾಡಿರ್ತಕ್ಕಂಥದ್ದು. ಆ ಒಂದು ಆ ಸಿ ಡಿ ಆರ್ನಲ್ಲಿ ಯಾರು ಆರೋಪಿಗಳಿದ್ದಾರೆ, ಸೊ ಅವರ ಮೊಬೈಲು ಎಲ್ಲೆಲ್ಲಿ ಆ್ಯಕ್ಟಿವ್ ಆಗಿತ್ತು, ಘಟನೆ ನಡೆದ ದಿನ ಎಲ್ಲಿದ್ದರು, ಘಟನೆ ನಡೆದಂಥ ಸಂದರ್ಭದಲ್ಲಿ ಯಾರ್ಯಾರಿದ್ದರು, ಘಟನೆ ನಡೆದ ಬಳಿಕ ಯಾರ್ಯಾರು ಯಾವ ಯಾವ ಕಡೆ ಅವರು ಎಸ್ಕೇಪ್ ಆಗಿದ್ದರು, ಈ ರೀತಿಯಾಗಿರ್ತಕ್ಕಂಥ ಸಿ ಡಿ ಆರನ್ನು ಈಗ ಪೊಲೀಸ್ನವರು ತೆಗೆದಿರ್ತಕ್ಕಂಥದ್ದು. ಅದರಲ್ಲಿ ಘಟನಾ ಸ್ಥಳದಲ್ಲಿ ಹತ್ಯೆ, ರೇಣುಕಾಸ್ವಾಮಿ ಹತ್ಯೆಯ ಘಟನಾ ಸ್ಥಳದಲ್ಲಿ ಪವಿತ್ರ ಇದ್ದಂತಹ ಬಗ್ಗೆ ಸುಳಿವು. ಸೊ ಈ ವಿಚಾರವನ್ನು ಕೂಡ charge sheet ಪೊಲೀಸರು ಈಗಾಗಲೇ ಉಲ್ಲೇಖ ಮಾಡಿದ್ದಾರೆ. ಸಿ ಸಿ ಟಿ ವಿಯ ದೃಶ್ಯಾವಳಿಗಳನ್ನು ಆಧರಿಸಿ, ಜೊತೆಗೆ ಆರೋಪಿತೆ Pavitra Gowda ಮೊಬೈಲ್ ಆಕ್ಟಿವ್ ಆಗಿದ್ದುದು ಕೂಡ ಅಲ್ಲಿ ಈಗ ಪೊಲೀಸರ ಕೈಗೆ ಸಿಕ್ಕಿರ್ತಕ್ಕಂಥ ಬಹಳ ಪ್ರಮುಖವಾದಂಥ ಸಾಕ್ಷಿಗಳಲ್ಲಿ ಒಂದಾಗಿದೆ.